ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡಬೇಕೆಂಬ ಒಂದು ನನ್ನ ಮನದಾಳದ ಒಂದು ಮಾತು. ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ಈಗಾಗಲೇ 30 ವರ್ಷ ಸುದೀರ್ಘವಾಗಿ ಭಾಳಷ್ಟು ಜವಾಬ್ದಾರಿಯನ್ನು, ಅಧಿಕಾರವನ್ನು ವಹಿಸಿಕೊಂಡವರು. ಈ ಸಂದರ್ಭದಲ್ಲಿ ಪಕ್ಷದ ಗೆಲುವಿಗೆ ತಾವು ಶ್ರಮ ವಹಿಸಬೇಕು, ಆ ಮೂಲಕ ಇನ್ನಷ್ಟು ಕಾರ್ಯಕರ್ತರನ್ನು ಬೆಳೆಸಬೇಕು, ಇನ್ನಷ್ಟು ಕಾರ್ಯಕರ್ತರನ್ನು ನಾಯಕರಾಗಿ ಮಾಡಬೇಕು. ಆ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಾಯಕರನ್ನು ಬೆಳೆಸುವಂಥ ಕೆಲಸ ಮಾಡ್ತೇನೆ. ಮತ್ತು ರಘುಪತಿ ಭಟ್ರವರು ಭಾವುಕರಾಗಿ ಹೇಳಿರುವ ಆ ವಿಚಾರ ಅವರಿಗೆ ಕೂಡ ಆ ಟೆನ್ಷನ್ನಲ್ಲಿ ಹೇಳಿರ್ಬೋದು, ಅದರಿಂದಾಗಿ ಸ್ವಲ್ಪ ನನಗೆ ಬೇಸರ ಆಗಿದೆ. ಅದೇ ರಘುಪತಿ ಭಟ್ರು ಅವರು ಮನವರಿಕೆ ಮಾಡ್ತಾರೆ. ಏಕೆಂದರೆ ಎರಡು ವಿಚಾರಗಳನ್ನು ನನ್ನ ಮಾಧ್ಯಮದ ಮೂಲಕ ನಾನು ಕಂಡುಕೊಂಡೆ. ಯಾವುದೇ ಸರ್ಕಾರ, ಯಾವುದೇ ಅವರ ಅನುದಾನದ ಯೋಜನೆಗಳನ್ನು ಉದ್ಘಾಟನೆ ಅಥವಾ ಶಿಲಾನ್ಯಾಸ ಮಾಡುವಾಗ ಅವರನ್ನು ಕರೀಲಿಲ್ಲ ಅಂತ. ಖಂಡಿತವಾಗಿಯೂ ನಾನು ಶಾಸಕನಾಗಿ ಇವತ್ತಿನ ತನಕ ಯಾವುದೇ ಸರ್ಕಾರದ ಅನುದಾನಗಳು, ಸರ್ಕಾರದ ಯೋಜನೆಗಳಿಗೆ ಶಿಲಾನ್ಯಾಸ ಇರ್ಬೋದು, ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮಗಳನ್ನು ನೇರವಾಗಿ ಜಿಲ್ಲಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮಾಡ್ತಾರೆ. ಯಾವುದೇ ಇನ್ವಿಟೇಷನನ್ನು ತಯಾರು ಮಾಡುವಾಗ ಅದಕ್ಕೆ ಅದೊಂದು ಪ್ರೋಟೋಕಾಲ್ ಉಂಟು. ಆ ಸಂದರ್ಭದಲ್ಲಿ ಜನಪ್ರತಿನಿಧಿಗಳನ್ನು ಮಾತ್ರ ಆಹ್ವಾನ ಮಾಡಲಿಕ್ಕುಂಟು. ಏಕೆಂದರೆ ಆ ಪ್ರೋಟೋಕಾಲ್ ವಹಿಸಿ ಹೋಗ್ತದೆ. ಆ ದೃಷ್ಟಿಯಲ್ಲಿ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಕಾಮಗಾರಿಗಳಿಗೆ ಶಿಲಾನ್ಯಾಸವನ್ನು ಮಾಡಲಿಲ್ಲ, ಯಾವುದೇ ಕಾಮಗಾರಿಯಲ್ಲಿ ಉದ್ಘಾಟನೆಗಳು ಮಾಡಲಿಲ್ಲ. ಕಳೆದ ಒಂದು ವರ್ಷದಲ್ಲಿ ಯಾವುದೇ ಒಂದು ಅನುದಾನಗಳು ನಮ್ಮ ರಾಜ್ಯ ಸರ್ಕಾರದ ಮೂಲಕ ನಮಗೆ ಬರಲಿಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು 5 ಲಕ್ಷದ ನಮ್ಮ MLA ಫಂಡಿದು ಕಾರ್ಯಕ್ರಮಗಳು ಅಲ್ಲಿ ಭಾಗದ ಪಂಚಾಯತ್ನ ಸದಸ್ಯರಿಗೆ ನಾನು ನೀಡಿದ್ದೇನೆ. ಪಂಚಾಯತ್ ಸದಸ್ಯರುಗಳು ಅವರ ವ್ಯಾಪ್ತಿಯಲ್ಲಿ ಆ ಶಿಲಾನ್ಯಾಸ ಇರ್ಬೋದು, ಉದ್ಘಾಟನೆಗಳನ್ನು ಮಾಡಿದ್ದಾರೆ. ಅದು ಹೊರತುಪಡಿಸಿ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಒಬ್ಬ ಶಾಸಕನಿಗೆ ಉದ್ಘಾಟನೆ ಅಥವಾ ಶಿಲಾನ್ಯಾಸ ಮಾಡಲಿಕ್ಕೆ ಅಧಿಕಾರಗಳಿಲ್ಲ. ಯಾಕಂದರೆ ರಘುಪತಿ ಭಟ್ರು ಭಾವುಕರಾಗಿ ಹೇಳಿರ್ಬೇಕಂದ್ರೆ ಅವರು ಶಾಸಕರಾಗಿದ್ದವರು, ಅವರಿಗೆ ಗೊತ್ತುಂಟು ಸರ್ಕಾರದ ಯೋಜನೆಗಳು, ಸರ್ಕಾರದ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಶಾಸಕರಿಗೆ ಅಧಿಕಾರ ಇಲ್ಲ, ಅವಕಾಶಗಳು ಕೂಡ ಇಲ್ಲ. ಮತ್ತು ಅವ್ರು ಹೇಳಿದ ಮಾತು ನಾನು ಕೊಡುವಂಥ 100ಕ್ಕೆ 100 ಒಬ್ಬ ಸ್ವಯಂ ಸೇವಕನಾಗಿ ಕಾರ್ಯಕರ್ತನಾಗಿದ್ದವನು, ಎಲ್ಲ ಹಿರಿಯರಿಗೆ ನಾನು ಗೌರವವನ್ನು ಹಿಂದೆ ಕೊಡ್ತಿದ್ದೀನಿ, ಇವತ್ತು ಕೊಡ್ತೀನಿ, ಮುಂದೆ ಕೊಡ್ತೀನಿ. ಇವತ್ತು ಕೂಡ ರಘುಪತಿ ಭಟ್ರ ಮೇಲೆ ಭಾಳಷ್ಟು ಒಳ್ಳೆಯ ಗೌರವ ಉಂಟು, ಒಳ್ಳೆಯ ಭಾವನೆ ಉಂಟು. ಏಕೆಂದರೆ ರಘುಪತಿ ಭಟ್ರು ಕಳೆದ ಚುನಾವಣೆಯಲ್ಲಿ ನನ್ನ ಪರವಾಗಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅದೇ ರೀತಿ ಅವರ ಒಡ ಹುಟ್ಟಿದ ತಮ್ಮನಾಗಿ ಕಳೆದ ಅವರ ಚುನಾವಣೆಯಲ್ಲಿ ಕೂಡ ಅವರ ಕಷ್ಟದ ಸಂದರ್ಭದಲ್ಲಿ, ಏಕೆಂದರೆ ಭಾಳ ಕಷ್ಟದ ವೈಯಕ್ತಿಕ ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಕೂಡ ಅವರ ಜೊತೆ ನಿಂತು ಅವರಿಗೆ ಶಕ್ತಿ ಕೊಡುವಂಥ ಅವರ ಪ್ರಾಮಾಣಿಕವಾದ ಕೆಲಸ ಕಾರ್ಯವನ್ನು ಮಾಡಿದ ಸಂದರ್ಭದಲ್ಲಿ ರಘುಪತಿ ಭಟ್ರ ಮೇಲೆ ನನಗೆ ವಿಶ್ವಾಸ ಉಂಟು, ಗೌರವ ಉಂಟು. ಪಕ್ಷದ ವಿರುದ್ಧ ಅವರು ನಡ್ಕೊಳ್ಳೋದಿಲ್ಲ. ಏಕೆಂದರೆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅವರು ಬೆಳೆದು ಬಂದವರು. ನಮ್ಮ ಕರಂಬಳ್ಳಿ ಸಂಜೀವ್ ಶೆಟ್ಟರು ಇರ್ಬೋದು, ಡಾಕ್ಟರ್ VS ಆಚಾರ್ಯವರ ಮಾರ್ಗದರ್ಶನದಲ್ಲಿ ಅವರು ಈ ಮಟ್ಟಕ್ಕೆ ಬೆಳೆದವರು.
ಫೋಟೋದೇನು ಫೋಟೋ ತೆಗೆಸ್ಕೊಂತಾರೆ.
ಖಂಡಿತವಾಗಿ ಫೋಟೋದ ವಿಚಾರ ಹೇಳಿದರೆ ನನಗೆ ಆ ಬಗ್ಗೆ ಮಾಹಿತಿಗಳಿಲ್ಲ. ಏಕೆಂದರೆ ಶಾಸಕರ ಕಚೇರಿಗೆ ಜವಾಬ್ದಾರಿ ಸ್ಥಾನದಲ್ಲಿರುವ ನಾನು, ಜಿಲ್ಲಾ ಕಚೇರಿಗೆ ಜಿಲ್ಲಾಧ್ಯಕ್ಷರಿರ್ತಾರೆ, ಮಂಡಲದ ಕಚೇರಿಗೆ ಮಂಡಲಾಧ್ಯಕ್ಷರಿರ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ನನ್ನ ತಿಳಿದ ಮಟ್ಟಿಗೆ ಯಾವುದೇ ರೀತಿಯ ಪ್ರೋಟೋಕಾಲ್ಗಳಿಲ್ಲ. ಆ ಫೋಟೋದ ವಿಚಾರ ನನ್ನ ಗಮನಕ್ಕೂ ಬರಲಿಲ್ಲ. ಒಂದು ವೇಳೆ ರಘುಪತಿ ಭಟ್ರು ಆ ಫೋಟೋದ ವಿಚಾರ ಗಮನಕ್ಕೆ ಬರ್ತಿದ್ರೆ ತಕ್ಷಣ ಯಶ್ಪಾಲ್ ಈ ರೀತಿ ಆಗ್ತಾ ಉಂಟು ಅಂತ ಹೇಳ್ತಿದ್ರೆ ಖಂಡಿತವಾಗಿಯೂ ನಾನು ಅದನ್ನು ಸರಿ ಮಾಡ್ತಿದ್ದೆ. ಆದರೆ ನನ್ನ ಗಮನಕ್ಕೆ ಆ ರೀತಿ ಯಾವುದೇ ಮಾಹಿತಿಗಳಿಲ್ಲ. ಫೋಟೋದ ವಿಚಾರಗಳು ಇವತ್ತಿಗೆ ನನಗೆ ಜಿಲ್ಲಾಧ್ಯಕ್ಷರ ಕಚೇರಿಯಲ್ಲಿ ಕೂತ್ಕೊಂಡು ನಾನು ಚರ್ಚೆ ಮಾಡುವಾಗ ಕೂಡ ಯಾವುದೇ ರೀತಿಯ ತಾವು ನೋಡಿರ್ಬೋದು, ಭಾಳಷ್ಟು ಸಂದರ್ಭದಲ್ಲಿ ನೀವು BJP ಕಚೇರಿಗೆ ಬಂದಾಗ ಆ ರೀತಿಯ ಫೋಟೋಗಳನ್ನು ಅಳವಡಿಸುವಂಥದ್ದು ಇಲ್ಲ. ಏಕೆಂದರೆ ಹೊಸ ಅಧ್ಯಕ್ಷರ ನೇಮಕ ಆದ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಅವರವರ ಭಾವಚಿತ್ರಗಳನ್ನು ಹಾಕ್ತಾರೆ ಬಿಟ್ಟರೆ ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳದ್ದು ಹಾಕುವಂಥದ್ದಿಲ್ಲ. ಯಾರಾದರೂ ನಮ್ಮ ಹಿರಿಯ ನಾಯಕರು ನಿಧನ ಹೊಂದಿದಾಗ ಅವರಿಗೆ ಗೌರವ ಸಲ್ಲಿಸುವ ದೃಷ್ಟಿಯಲ್ಲಿ ಆ ಫೋಟೋಗಳನ್ನು ಅಳವಡಿಸುವುದಂತುಂಟು. ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ಅವರಿಗೆ ಸ್ವಲ್ಪ ಯಾರ ಅವರೊಟ್ಟಿಗೆ ಇದ್ದವರು ಸ್ವಲ್ಪ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾನು ಅನಿಸ್ತೇನೆ. ಆ ಸಂದರ್ಭದಲ್ಲಿ ರಘುಪತಿ ಭಟ್ರವರು ಏನಿದ್ರೂ ಕೂಡ ನೇರವಾಗಿ ನನ್ನ ಹತ್ರ ಕೇಳಿದಾಗ ನಾನು ಅದಕ್ಕೆ ಬಹಿರಂಗವಾಗಿ ಅವರ ಹತ್ರ ಚರ್ಚೆ ಮಾಡೋದಕ್ಕಿಂತ ನನಗೆ ಅವರಿಗೆ ಸೂಚನೆ, ಏಕೆಂದರೆ ನಾನು ಅವರೊಟ್ಟಿಗೆ ಜೊತೆ ಜೊತೆಗೆ ಬೆಳೆದವನು, ಬೇರೆ ಬೇರೆ ವಿಚಾರದಲ್ಲಿ ಅವರ ಜೊತೆಗೆ ನಿಂತವನು, ಅವರ ಕಷ್ಟದ ಕಾಲದಲ್ಲಿ ಕೂಡ ರಾಜಕೀಯ ಮಾತ್ರ ಅಲ್ಲ, ಅವರ ವೈಯಕ್ತಿಕ ವಿಚಾರ ಬಂದಾಗ ಕೂಡ ನಾನು ನಿಂತವನು. ನನಗೆ ಭಾಳಷ್ಟು ಸಲಹೆ ಸೂಚನೆಯನ್ನು ಕೂಡ ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ನನ್ನಿಂದ ತಪ್ಪಾಗಿದ್ದರೆ ಖಂಡಿತವಾಗಿ ಅವರದನ್ನು ನನಗೆ ಸೂಚಿಸ್ಬೋದು, ನಾನು ತಪ್ಪನ್ನು ತಿದ್ದುಪಡಿ ಮಾಡ್ತಿದ್ದೆ. ಆದರೆ ನಾನು ಮಾಡಲಿಲ್ಲ ಎಂಬ ಒಂದು ಆತ್ಮವಿಶ್ವಾಸ ನನ್ನಲ್ಲಿ ಉಂಟು. ಮತ್ತು ಯಾವುದೇ ಸಂದರ್ಭದಲ್ಲಿ ಪಕ್ಷದ ನಿರ್ಣಯಗಳನ್ನು ತಗೊಳ್ಳುವಾಗ ನಾನು ಯಾರ ಹಿರಿಯರ ಮಾರ್ಗದರ್ಶನ ತಗೊಂಡೇ ಮಾಡಿ ನಾವು ಆ ಒಂದು ವರ್ಷದ ಅವಧಿಯಲ್ಲಿ ಇಡೀ 19 ಪಂಚಾಯತ್ನಲ್ಲಿ ಅಧ್ಯಕ್ಷರ ಚುನಾವಣೆ ಆಯಿತು ಪಂಚಾಯತ್. ಆ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರ ನೇತೃತ್ವದಲ್ಲಿ ಸಭೆಗಳನ್ನು ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗಳನ್ನು ಮಾಡಿದ್ದೇನೆ. ಪೆರಂಪಳ್ಳಿಯ ಬೈ ಎಲೆಕ್ಷನ್ ಆದ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರು ಊರಲ್ಲಿ ಇಲ್ಲದ್ರು ಕೂಡ ನಗರ ಅಧ್ಯಕ್ಷರು ರಘುಪತಿ ಭಟ್ರ ಗಮನಕ್ಕೆ ತಂದು ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಪೆರಂಪಳ್ಳಿಯಲ್ಲಿ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಿದೆವು. ಆ ಸಂದರ್ಭದಲ್ಲಿ ಕೂಡ ರಘುಪತಿ ಭಟ್ರು ನಾವು ನಗರಾಧ್ಯಕ್ಷ ಸೇರಿಕೊಂಡು ಕೆಲಸ ಕಾರ್ಯಗಳನ್ನು ನಾವು ಮಾಡಿದೆವು. ಕುಕ್ಕುಡೆ ಪಂಚಾಯತ್, ನಮ್ಮ ಬೈಕಾಡಿಯ ಕುಕ್ಕುಡೆ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಾವು BJP panchayat ಅಲ್ಲಿ ಬೈ ಎಲೆಕ್ಷನ್ ಆದಾಗ ಕೂಡ ಅದನ್ನು ಗೆದ್ದು ಮತ್ತೊಮ್ಮೆ BJP ಶಕ್ತಿಯನ್ನು ನಾವು ಪ್ರದರ್ಶನಗಳನ್ನು ಮಾಡಿದೆವು. ಆ ಸಂದರ್ಭದಲ್ಲಿ ಯಾರೇ ಇರ್ಬೋದು, ರಘುಪತಿ ಭಟ್ರು ಮಾತ್ರ ಅಲ್ಲ, ಪಕ್ಷದ ಹಿರಿಯರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಲಿಕ್ಕಾಗ್ತದೆ ಆ ಗರಿಷ್ಠ ಮಟ್ಟದಲ್ಲಿ ನಾವು ಗೌರವವನ್ನು ಕೊಟ್ಟಿದ್ದೇವೆ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನೇ. ಇವತ್ತು ಕೂಡ ನಾನು MLA ಅಂತೇಳಿ ನನ್ನ ಅಧಿಕಾರದ ಆಸೆ ಇಟ್ಕೊಂಡು ಅಧಿಕಾರವನ್ನು ದುರುಪಯೋಗ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ. ನನ್ನ ನಿತ್ಯ ನಿರಂತರ ಜೀವನದಲ್ಲಿ ನಾನು ಇವತ್ತು ಕೂಡ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ಯಾವತ್ತೂ ಕೂಡ ದೇವರ ಹತ್ರ ನಾನು ಬೇಡ್ದು ಕೊಡುವಂಥ ಶಕ್ತಿ ಕೊಡಲಿ, ಬೇಡುವಂಥ ಶಕ್ತಿ ಕೊಡುವ ಆಗೋದು ಬೇಡ. ನನ್ನ ಆಯುಷ್ಯ ಪೂರ್ಣ ಇದೇ ರೀತಿ ಜನರ ಸೇವೆ ಮಾಡೋ ಸಂದರ್ಭದಲ್ಲಿ ಜನರಿಗೆ ವಿಶ್ವಾಸವನ್ನು ಕಳ್ಕೊಳ್ಳುವಂಥ ಕೆಲಸ ಮಾಡೋದ್ರಲ್ಲಿ ದೇವರು ನನಗೆ ಪ್ರಾರ್ಥಿಸಲಿ. ನಾನು ರಘುಪತಿ ಭಟ್ರಿಗೆ ಮತ್ತೊಮ್ಮೆ ಈ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೇನೆ. ಯಾಕೆಂದರೆ ದಿನನಿತ್ಯದ ಜೀವನದಲ್ಲಿ ನಾನು ತಪ್ಪು ಮಾಡಿರ್ಬೋದು, ಮಾಡಿದರೆ ಅದು ತಿದ್ದುವಂಥ ಕೆಲಸ ನಾನು ಮಾಡ್ತೇನೆ. ಪೊಡೆಯಗೊಡೆ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉಡುಪಿಯಲ್ಲಿ ನಾನು ಪ್ರಥಮವಾಗಿ ನಂಬ್ಕೊಂಡು ಬಂದವರು. ಒಂದು ವೇಳೆ ನಾನು ತಪ್ಪು ಮಾಡಿದರೂ ಕೂಡ ದೇವರು ನನ್ನನ್ನು ಕ್ಷಮಿಸುತ್ತಿಲ್ಲ. ಆ ಸಂದರ್ಭದಲ್ಲಿ ಉಡುಪಿಯಲ್ಲಿ ಭಾಳಷ್ಟು ಇತಿಹಾಸಗಳು ನಡೆದಿದೆ. ಕೃಷ್ಣ ಮುಖ್ಯ ಪ್ರಾಣ ಅದಕ್ಕೆ ಉತ್ತರ ಕೊಡ್ಬೋದು ಮುಂದಿನಲ್ಲಿ ಅಂತ ಭಾವಿಸ್ತಾ ರಘುಪತಿ ಭಟ್ರವರು ಮತ್ತೊಮ್ಮೆ ಒಂದು ಮಾಧ್ಯಮದ ಮೂಲಕ ವಿನಂತಿ ಮಾಡಿ ಪಕ್ಷದ ಪರವಾಗಿ ತಾವು ಕೆಲಸ ನಮ್ಮ ಚುನಾವಣೆ ಸಂದರ್ಭದಲ್ಲಿ ಕೈ ಜೋಡಿಸಬೇಕು. ಮುಂದೆ ಪಕ್ಷದ ಹಿರಿಯರ ಜೊತೆಗೆ, ಯಾಕಂದರೆ ಒಬ್ಬ ಶಾಸಕನಾಗಿ ನಾನು ಯಾವ ರೀತಿಯಲ್ಲಿ ವಿನಂತಿ ಮಾಡ್ಬೋದು, ಹಿರಿಯರ ಹತ್ರ ನನ್ನ ವಿಚಾರಗಳನ್ನ ನಾನು ತಿಳಿಸ್ತೇನೆ. ಮತ್ತು ನಾನೊಬ್ಬ ಶಾಸಕನಾಗಿ ಯಾವುದೇ ರೀತಿಯ ಆಶ್ವಾಸನೆ ಕೊಡುವಂಥ ಅಧಿಕಾರ ನನ್ನ ಹತ್ರ ಇಲ್ಲ. ಆದರೆ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ಹಿಂದುತ್ವ, ಉಡುಪಿಯ ಅಭಿವೃದ್ಧಿ, ಕಾರ್ಯಕರ್ತರ ರಕ್ಷಣೆ, ಕಾರ್ಯಕರ್ತರ ವಿಶ್ವಾಸವನ್ನು ಉಳಿಸುವಂಥ ಕೆಲಸ ನಾನು ಮಾಡ್ತೇನೆ.
ನಿಮ್ಗೆ ಅನಿಸಿಲ್ವಾ ಕರಾವಳಿಗೆ ಅನ್ಯಾಯ ಆಗಿದೆ ಅಥವಾ?
ಕರಾವಳಿಗೆ ಈ ಕ್ಷೇತ್ರ 5 ಜಿಲ್ಲೆಗಳನ್ನು ಒಳಪಟ್ಟ ಕ್ಷೇತ್ರ. ಈ ಹಿಂದೆ ಕೂಡ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯನ್ನು ಶಿವಮೊಗ್ಗಕ್ಕೆ ಕೊಡ್ತಿದ್ರು. ಅನಿವಾರ್ಯ ಅಂತೇಳಿದರೆ ನಾವು ಅಲಯನ್ಸ್ ಆದ ಸಂದರ್ಭದಲ್ಲಿ ಶಿಕ್ಷಕರ ಕ್ಷೇತ್ರ ಗಣೇಶ್ ಕಾರ್ಣಿಕ್ ಇಲ್ಲಿ ಸ್ಪರ್ಧೆ ಮಾಡಿದ, ಹಿಂದೆ ಬಾಲಕೃಷ್ಣ ಭಟ್ ಸ್ಪರ್ಧೆ. ನಮ್ಮ ಗ್ರಾಚಾರ ಏನಂತೇಳಿದರೆ ಇಲ್ಲೇ ಮಾತ್ರ ಒಂದು MLC JDS last time ಗೆದ್ದಿತ್ತು. ಆ ಸಂದರ್ಭದ ಅಲಯನ್ಸ್ 6 ವಿಧಾನ ಪರಿಷತ್ ಚುನಾವಣೆಗಳು ಈಗಾಗಲೇ ಘೋಷಣೆಯಾಗಿದೆ. ನಿನ್ನೆಯ ದಿನ ನಾಮಪತ್ರ ಸಲ್ಲಿಕೆ ಕೊನೆಯೂ ಕೂಡ ಆಗಿದೆ. ಈ ಭಾಗದಿಂದ ನಮ್ಮ ಭಾರತೀಯ ಜನತಾ ಪಕ್ಷದ NDA ಅಭ್ಯರ್ಥಿಯಾಗಿ ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ದಯಾನಂದ್ ಸರ್ಜಿಯವರು, ಅದೇ ರೀತಿ ಇಂಡಿಯಾ ಇನ್ನೊಬ್ಬರು ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಹಿಂದಿನ ವಿಧಾನ ಪರಿಷತ್ತರಾದ ಭೋಜೇಗೌಡರವರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ 5 ಜಿಲ್ಲೆಗಳನ್ನು ಒಳಗೊಂಡು ದಾವಣಗೆರೆ ಜಿಲ್ಲೆಯ 3 ತಾಲೂಕುಗಳಲ್ಲಿ ಇದರ ಮತದಾರರಿದ್ದಾರೆ. ಸುಮಾರು 80,000 ಮಿಕ್ಕಿದ ಮತದಾರರು ಪದವೀಧರ ಕ್ಷೇತ್ರದಲ್ಲಿದ್ದಾರೆ. 26,000 ಮತದಾರರು ಶಿಕ್ಷಕರ ಕ್ಷೇತ್ರದಲ್ಲಿದ್ದಾರೆ. ಈಗಾಗಲೇ ಭಾಳ ವರ್ಷದಿಂದ ಕೂಡ BJP ನಮ್ಮ ಅಕೌಂಟ್ ಓಪನ್ ಆಗುವ ಮುಂಚೆಯೂ ಕೂಡ ಬೆರಳೆಣಿಕೆ ಶಾಸಕರ ಸಂದರ್ಭದಲ್ಲಿ ಕೂಡ ಈ ಭಾಗದಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟಿ ಇರ್ಬೋದು, ತಂಗ ಇರ್ಬೋದು, ಡಾಕ್ಟರ್ VS ಆಚಾರ್ಯ ಇರ್ಬೋದು, ಬಹುತೇಕ ಹಿರಿಯರು ಆ ಚುನಾವಣೆಯಲ್ಲಿ ಗೆದ್ದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಒಳ್ಳೆಯ ಸಾಧನೆಗಳನ್ನು ಮಾಡಿದ್ದಾರೆ. ಈಗಾಗಲೇ 5 ಜಿಲ್ಲೆಯಲ್ಲಿ ಕೂಡ ನಿನ್ನೆಯ ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ಪದವೀಧರ ಕ್ಷೇತ್ರಕ್ಕೆ ನಾಮಪತ್ರ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು, ಸಚಿವರು, ಮಾಜಿ ಸಚಿವರುಗಳು, ಸಂಸದರು ಕೂಡ ಭಾಗವಹಿಸಿ ಒಂದು ಒಳ್ಳೆಯ ರೀತಿಯ ವಾತಾವರಣ ನಿರ್ಮಾಣವಾಗಿದೆ. ಆ ಸಂದರ್ಭದಲ್ಲಿ 3 ತಾರೀಕು ನಡೆಯುವ ಚುನಾವಣೆಗೆ ಎಲ್ಲ ತಯಾರಿಗಳು ಈಗಾಗಲೇ ಆಗಿದೆ. ಈ ಭಾಗದಿಂದ ಮತ್ತೊಮ್ಮೆ ಪದವೀಧರರು, ವಿದ್ಯಾವಂತರು, ಬುದ್ಧಿವಂತರು BJPಯನ್ನು ಬೆಂಬಲಿಸುವಂಥ ಎಲ್ಲ ಭರವಸೆಗಳು ನಮಗಿದೆ. ಅದರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಈ ಸರ್ತಿ NDA ಅಭ್ಯರ್ಥಿ ಆಗಲಿಕ್ಕೆ ಹೋಗಿ ಜೊತೆಗೆ ಪದವೀಧರ ಶಿಕ್ಷಕರ ಜೊತೆಗೆ ನಾವು ಕೆಲಸ ಮಾಡಿ 2 ಅಭ್ಯರ್ಥಿಗಳನ್ನು ಕೂಡ ಉಡುಪಿ ಜಿಲ್ಲೆಯಲ್ಲಿ ಒಳ್ಳೆಯ ಅಂತರದ ಗೆಲುವನ್ನು ತರ್ತೇವೆ ಅಂತ ವಿಚಾರವನ್ನು ತಮ್ಮ ಮುಂದೆ ಇಡ್ತೇನೆ.
ಮಾಜಿ ಶಾಸಕರ ಬಂಡಾಯ ಮತ್ತು ಅವರು ಹೆಸರನ್ನು ಉಲ್ಲೇಖಿಸಿಲ್ಲ, ಆದರೂ ಕೂಡ ಇಲ್ಲೆಲ್ಲ.
ಮಾನ್ಯ ಮಾಜಿ ಶಾಸಕರ ಬಗ್ಗೆ ನನಗೆ ಭಾಳಷ್ಟು ಗೌರವವಿದೆ. ಬಹುಶಃ ಉಡುಪಿ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ರಾಜಕಾರಣಿ, ಸುಮಾರು 3 ದಶಕಗಳ ಕಾಲ ಪಕ್ಷದಲ್ಲಿ ಬೇರೆ ಬೇರೆ ಜವಾಬ್ದಾರಿ ಇರ್ಬೋದು, ಶಾಸಕರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದವರು. ಅವರ ನಗರಸಭಾ ಸದಸ್ಯರಾಗಿ ಇಟ್ಕೊಂಡು ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ 3 ಬಾರಿ ಶಾಸಕರಾಗಿ ನಿರಂತರವಾಗಿ ಕಳೆದ 20 ವರ್ಷ ಇದ್ದರು. 2013ರ ಚುನಾವಣೆಯಲ್ಲಿ ಅವರೇ ಸ್ವಯಂವಾಗಿ ಕೆಲವೊಂದು ಅವರ ವೈಯಕ್ತಿಕ ಸಮಸ್ಯೆಗಳಿಂದ ನಾನು ಸ್ಪರ್ಧೆ ಮಾಡುವುದಿಲ್ಲ ಎಂಬುದು ಅವರೇ ಸೆಲ್ಫಾಗಿ ಅದನ್ನು ಡಿಕ್ಲೇರ್ ಮಾಡಿ ಕಳೆದ 20 ವರ್ಷದ ಅವಧಿಯಲ್ಲಿ ಒಂದು ಅವಧಿ ಬಿಟ್ಟು 20 ವರ್ಷದಲ್ಲಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಬಹುಶಃ ಅವರ ಅಪೇಕ್ಷೆ ಪಟ್ಟಿರ್ಬೋದು, ಅದೇ ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ನಾವು ತಲೆಬಾಗಬೇಕಾಗ್ತದೆ. ಯಾಕೆಂದರೆ 2000 ನಾನು ಸಕ್ರಿಯವಾಗಿ ರಾಜಕೀಯಕ್ಕೆ ಬಂದ ನಂತರ 2004ರ ಚುನಾವಣೆ ಇರ್ಬೋದು, 8 ಇರ್ಬೋದು, 13 ಇರ್ಬೋದು, 18 ಇರ್ಬೋದು, 19 MP ಇರ್ಬೋದು, ಈಗ 23ರ ವಿಧಾನಸಭೆ ಚುನಾವಣೆಯಲ್ಲಿ ವರಿಷ್ಠರ ಸೂಚನೆಯನ್ನು ನಾವು ತಲೆಬಾಗಿಸಿ ಅದರ ಪರವಾಗಿ ನಾವು ಕೆಲಸ ಕಾರ್ಯ ಮಾಡಿದ್ವಿ. ನಾನು ಕೂಡ ಉಡುಪಿಯ ಶಾಸಕನಾಗ್ತೇನೆ, ಅಭ್ಯರ್ಥಿ ಆಗ್ತೇನೆ ಎಂಬ ಅಪೇಕ್ಷೆಯನ್ನು ನಾನು ಪಡೀಲಿಲ್ಲ. ಆದರೆ ಪಕ್ಷ ಘೋಷಣೆ ಮಾಡಿದಾಗ ನಾನು ಅದಕ್ಕೆ ಒಪ್ಪಿಕೊಂಡು ತಲೆಬಾಗಿ ಎಲ್ಲ ನಮ್ಮ ಕೃಷ್ಣ ನಾಡಿನ ಅಭ್ಯರ್ಥಿ ಆಗಬೇಕೆಂಬ ಸೂಚನೆ ಬಂದಾಗ ಇಡೀ ಹಿರಿಯರಿರ್ಬೋದು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳ ಒಂದು ಸಹಕಾರದೊಂದಿಗೆ ಉಡುಪಿಯ ಇತಿಹಾಸದಲ್ಲಿ ವಿಧಾನಸಭೆಯಲ್ಲಿ BJP ಅತ್ಯಧಿಕ ಅಂತರದ ಗೆಲುವನ್ನು ತರುವಂಥ ಕೆಲಸ ಇವತ್ತು ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ. ಮಾಜಿ ಶಾಸಕರು ಕೂಡ ನನ್ನ ಜೊತೆಗಿದ್ದು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅದೇ ರೀತಿ ನಾನು ಕೂಡ ಅವರ ಹಿಂದಿನ ಚುನಾವಣೆಗಳಲ್ಲಿ ಅವರೊಬ್ಬ ಒಡ ಹುಟ್ಟಿದ ತಮ್ಮನ ರೀತಿಯಲ್ಲಿ ನನ್ನ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ಅವರ ಗೆಲುವಿಗೆ ನಾನು ತುಂಬ ಸಹಕಾರವನ್ನು ಮಾಡಿದೆ. ಅದಿಷ್ಟರಲ್ಲಿ ಮೊನ್ನೆಯ ಚುನಾವಣೆ ಘೋಷಣೆ ಆದ ಅಭ್ಯರ್ಥಿ ಘೋಷಣೆ ಆದ ನಂತರ ಸ್ವಲ್ಪ ಭಾವುಕತೆಯಿಂದ ಹೇಳಿಕೆಗಳನ್ನು ಕೊಟ್ಟಿರ್ಬೋದು. ಆದರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಒತ್ತಡಗಳಿರ್ಬೋದು, ಆ ಸಂದರ್ಭದಲ್ಲಿ ಹೇಳಿಕೆಗಳನ್ನು ಕೊಡ್ತಾರೆ. ಆದರೆ ನನಗೆ ಭಾಳ ವಿಶ್ವಾಸ ಉಂಟು, ಭರವಸೆ ಉಂಟು. ಏಕೆಂದರೆ ಉಡುಪಿಯ ಹಿರಿಯ ರಾಜಕಾರಣಿ, ಏಕೆಂದರೆ ಅವರ ಪ್ರಾಯ 55, 56 ಆಗಿದ್ದರೂ ಕೂಡ ಅತಿ ಹೆಚ್ಚು ಅಧಿಕಾರವನ್ನು ಅನುಭವಿಸಿದ ಉಡುಪಿಯ ಯಾರಿದ್ದರೆ ಅದು ಸನ್ಮಾನ್ಯ ರಘುಪತಿ ಭಟ್ರು. ಕಳೆದ 20 ವರ್ಷ ನಿರಂತರವಾಗಿ ಒಂದು ಬಾರಿ ಸ್ಪರ್ಧೆ ಮಾಡದಿದ್ದರೂ ಕೂಡ ಶಾಸಕರಾಗಿದ್ದರು, ನಗರಸಭೆ ಸದಸ್ಯರಾಗಿದ್ದರು, ಸ್ಥಾನೀಯ ಸಮಿತಿ ಅಧ್ಯಕ್ಷರಾಗಿದ್ದರು, ಯುವ ಮೋರ್ಚಾ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸ ಕಾರ್ಯ ಮಾಡಿದರು. ಇವತ್ತು ನಮ್ಮ ಪಕ್ಷದ ವಿಚಾರಗಳು ನಮಗೆಲ್ಲಿ ಗೊತ್ತುಂಟು. ವ್ಯಕ್ತಿಗಿಂತ ಪಕ್ಷ ದೊಡ್ಡ, ಪಕ್ಷಕ್ಕಿಂತ ಇವತ್ತು ದೇಶದ ದೊಡ್ಡದು. ಆ ಸಂದರ್ಭದಲ್ಲಿ ದೇಶದ ವಿಚಾರ ಬಂದಾಗ ನಾವು ಯಾವತ್ತೂ ಕೂಡ ರಾಜಿ ಮಾಡಿದವರಲ್ಲ. ಅದಿಷ್ಟರಲ್ಲಿ ನಾನೊಬ್ಬ ಶಾಸಕನಾಗಿ ಇವತ್ತು ಮೊನ್ನೆ 13 ತಾರೀಕಿಗೆ 1 ವರ್ಷ ಆಗಿದೆ. ಕಾರ್ಯಕರ್ತರ ಒಂದು ಪರಿಶ್ರಮದಿಂದ, ಹಿರಿಯರ ಆಶೀರ್ವಾದ ಮಾರ್ಗದರ್ಶನದಿಂದ, ಎಲ್ಲ ಪಕ್ಷದ ಮುಖಂಡರ ಸಹಕಾರದಿಂದ ನಾನು ಗೆದ್ದು ಇವತ್ತು 1 ವರ್ಷದಿಂದ ನಿರಂತರವಾಗಿ ಜನರ ಸೇವೆಗಳನ್ನು ನಾನು ಮಾಡ್ತಿದ್ದೇನೆ. ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ನನ್ನ ಸೇವೆ ಮುಂದುವರಿಸ್ತೇನೆ. ಆ ದೃಷ್ಟಿಯಲ್ಲಿ ಒಬ್ಬ ಶಾಸಕನಾಗಿ ನನ್ನ ಅಧಿಕಾರವನ್ನು ನನ್ನ ಸ್ವಾರ್ಥಕ್ಕೆ ಬಳಸದೆ ಜನರ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನನ್ನ ಅವಧಿಯಲ್ಲಿ ಒಳ್ಳೆ ರೀತಿಯ ಅಭಿವೃದ್ಧಿ ಕಾರ್ಯಗಳು, ಹಿಂದುತ್ವದ ವಿಚಾರ ಇರ್ಬೋದು, ಕಾರ್ಯಕರ್ತರಿಗೆ ಯಾವ ರೀತಿಯ ಬೇಸರ ಆಗದ ರೀತಿಯಲ್ಲಿ ನಾನು ಕೆಲಸ ಕಾರ್ಯವನ್ನು ಮಾಡ್ತೇನೆ. ಅದೇ ರೀತಿ ನನ್ನ ಅಧಿಕಾರವನ್ನು ದುರುಪಯೋಗಗೊಳಿಸಿ ನಾನು ಯಾವುದೇ ಕುಟುಂಬಕ್ಕಿರ್ಬೋದು, ನನ್ನ ಮನೆಯವರಿಗಿರ್ಬೋದು, ನನ್ನ ಸ್ವಂತಕ್ಕೆ ಅದನ್ನು ಬಳಸ್ಕೊಳ್ಳೋದಿಲ್ಲ. ಯಾಕೆಂದರೆ ಪಕ್ಷ ನನ್ನ ಮೇಲಿಟ್ಟ ವಿಶ್ವಾಸಕ್ಕೆ ನಾನು ಚ್ಯುತಿ ಬರೋ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡ್ತೇನೆ. ಆ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ನಾನು ಒಬ್ಬ ಶಾಸಕನಾಗಿ, ಅವರಿಗೆ ಸಾಮಾನ್ಯ ವ್ಯಕ್ತಿಯನ್ನಾಗಿ ಈಗಾಗಲೇ ನಾನು ಕೆಲಸ ಕಾರ್ಯ ಮಾಡ್ತೇನೆ. ಯಾವುದೇ ರೀತಿಯ ಒಂದು ಐಷಾರಾಮಿ ಜೀವನ, ಒಂದು ಒಳ್ಳೆ ರೀತಿಯಲ್ಲಿ ಲಕ್ಸುರಿಯಸ್ ಲೈಫನ್ನು ಲೀಡ್ ಮಾಡಬೇಕೆಂಬ ಅಪೇಕ್ಷೆಯನ್ನು ಪಟ್ಟವನು ನಾನಲ್ಲ. ನಾನೀಗಾಗಲೇ ಒಬ್ಬಂಟಿಯಾಗಿದ್ದೇನೆ. ಒಬ್ಬಂಟಿಯಾಗಿ ನನ್ನ ಜೀವನ ನಡೆಸುವಂಥ ಒಂದು ಇನ್ಕಮ್ ನನ್ನ ವ್ಯವಹಾರದಲ್ಲಿ ಬರ್ತದೆ. ಆ ಸಂದರ್ಭದಲ್ಲಿ ರಾಜಕೀಯವನ್ನು ನನ್ನ ಪ್ರೊಫೆಷನ್ ಆಗಿ, ಯಾಕೆಂದರೆ politics is not my bread and butter. ನನ್ನ ದುಡಿಮೆಯ ಪಾಲಲ್ಲಿ ನಾನು ಬಡ ಜನರ ಸೇವೆಯನ್ನು ಮಾಡ್ತೇನೆ ಬಿಟ್ಟು ಯಾವ ರೀತಿಯ ಕೈಚಾಚಿ ನಾನು ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಭ್ರಷ್ಟಾಚಾರಕ್ಕೆ, ಅಕ್ರಮಕ್ಕೆ ಯಾವತ್ತೂ ಕೂಡ ನಾನು ಸಾಥ್ ಕೊಡೋದಿಲ್ಲ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇದ್ಕೊಂಡಿದ್ದೇನೆ. ಇವತ್ತು ಕೂಡ ಅದೇ ರೀತಿ ಶಾಸಕನಾಗಿದ್ದರೂ ಕೂಡ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ನನ್ನ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತೇನೆ, ಜನರ ವಿಶ್ವಾಸವನ್ನು ಉಳಿಸ್ತೇನೆ, ಇನ್ನು ಸಮಾಜದ ಪರವಾಗಿ ಕೆಲಸ ಮಾಡ್ತೇನೆ, ಉಡುಪಿಯ ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡ್ತೇನೆ. ಆ ಸಂದರ್ಭದಲ್ಲಿ ರಘುಪತಿ ಭಟ್ರು ನಿನ್ನೆ ತಾನೇ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಖಂಡಿತವಾಗಿ ರಘುಪತಿ ಭಟ್ರು ಒಬ್ಬ ಹಿರಿಯರು, ಒಬ್ಬ ಕಾರ್ಯಕರ್ತರನ್ನು ಬೆಳೆಸಿದವರು. ಆ ದೃಷ್ಟಿಯಲ್ಲಿ ರಘುಪತಿ ಭಟ್ರು ಈ ಒಂದು 2 ದಿನದ ಅವಧಿ ಉಂಟು. ಆ ಸಂದರ್ಭದಲ್ಲಿ ಹಿರಿಯರು ಅದರ ಬಗ್ಗೆ ಚರ್ಚೆ ಮಾಡ್ಬೋದು, ಅವರ ನಾಮಪತ್ರ ಪಡೆಯುತ್ತಾರೆ ಎಂಬ ಒಂದು ನಂಬಿಕೆ ಉಂಟು. ಏಕೆಂದರೆ ಕಾರ್ಯಕರ್ತರ ಮೂಲಕ ಅವರು ಇವತ್ತು ನಾಯಕರಾಗಿ ಬಂದವರು. ಇವತ್ತು ನಾನು ಕೂಡ ಕಾರ್ಯಕರ್ತರ ಪರಿಶ್ರಮದಿಂದ ನಾಯಕನಾಗಿ ಬಂದವರು. ಯಾರು ಒಬ್ಬ ವ್ಯಕ್ತಿ ನಾಯಕನಾಗಲಿಕ್ಕೆ ಸಾಧ್ಯ ಇಲ್ಲ, ಕಾರ್ಯಕರ್ತರು ಒಪ್ಪಿದರೆ ಮಾತ್ರ ಅದು ನಾಯಕರಾಗಲಿಕ್ಕೆ ಸಾಧ್ಯ ಉಂಟು. ಆ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಒಂದು ಅವಧಿಗೆ ಶಾಸಕರು, 2 ವರ್ಷ ನಾನು ನಿರಂತರವಾಗಿ ಶಾಸಕನಾಗಿ ಅಧಿಕಾರ ಪಡಿಬೇಕೆಂಬ ಒಂದು ದುರಾಸೆ ನನ್ನಲ್ಲಿಲ್ಲ. ನನ್ನ ಕರ್ತವ್ಯ ಏನಂದರೆ ಒಂದು ಅವಧಿ ಅಥವಾ 2 ಅವಧಿಯಲ್ಲಿ ಆದಷ್ಟು ನಾಯಕರನ್ನು ಬೆಳೆಸುವಂಥ ಕೆಲಸ ಮಾಡ್ತೇನೆ, ಆದಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಕರ್ತ ಯುವ ಜನತೆಗೆ ಸಿಗಲಿಕ್ಕಿದೆ. ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಯುವಕರಿಗೆ, ಹೊಸ ಕಾರ್ಯಕರ್ತರಿಗೆ ಅವಕಾಶ ಕಲ್ಪಿಸ್ತೇನೆ. ಮತ್ತು ಡಾಕ್ಟರ್ ಸರ್ಜಿ ಒಂದು ಪ್ರೊಫೆಷ್ನಲ್ಲಿ ಒಬ್ಬ ವೈದ್ಯರು, ಸರ್ಕಾರಿ ವೈದ್ಯರಾಗಿ ತನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದರು. ಉಡುಪಿಯ manipal ದ ಮಾಯೆಯಲ್ಲಿ ಅವರ MBBS MD ಪದವಿಯನ್ನು ಪಡ್ಕೊಂಡವರು. ಅಲಿಕೆಯಲ್ಲಿ ತನ್ನ PUC ವಿದ್ಯಾಭ್ಯಾಸವನ್ನು ಮಾಡಿದರು. ಉಡುಪಿ ಬಗ್ಗೆ ಅವರಿಗೆ ಭಾಳ ಹತ್ತಿರದ ನಂಟಿತ್ತು. ಅವರ ಮಗಳು, 2 ಜನ ಮಕ್ಕಳು ಕೂಡ ಉಡುಪಿಯಲ್ಲೇ ಶಿಕ್ಷಣವನ್ನು ಪಡಿತಿದ್ದಾರೆ, manipal ಮತ್ತು ಮಿಡಿಯಲ್ಲಿ ಪಡೀತಿದ್ದಾರೆ. ಆ ದೃಷ್ಟಿಯಲ್ಲಿ ನಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಬ್ಬ ಅಭ್ಯರ್ಥಿಯನ್ನು ಮಾಡಿದ್ದಾರೆ. ಶಿವಮೊಗ್ಗ ಕೂಡ ಉಡುಪಿ ಅದೇ ನೈಋತ್ಯ ಪದವೀಧರ ಕ್ಷೇತ್ರದ ವ್ಯಾಪ್ತಿಗೆ 5 ಜಿಲ್ಲೆಗೆ ಬರ್ತದೆ. ಅದರಿಂದಾಗಿ ನಮ್ಮ ಕ್ಷೇತ್ರ ಹೊರತುಪಡಿಸಿದರೆ ಆ ಪ್ರಶ್ನೆಗಳು ಉದ್ಭವ ಆಗ್ತದೆ. ಆ ಸಂದರ್ಭ ಮುಂದೆ ಭಾಳಷ್ಟು ಅವಕಾಶಗಳು ಕರಾವಳಿ ಭಾಗದ ಜನರಿಗೆ ಸಿಗ್ತದೆ ಎಂಬ ಭರವಸೆ, ಒಂದು ವಿಶ್ವಾಸ ನನ್ನಲ್ಲಿದೆ. ಆ ಸಂದರ್ಭದಲ್ಲಿ ಕರಾವಳಿ ಭಾಗದ ಜನರು ವಿದ್ಯಾವಂತರು, ಬುದ್ಧಿವಂತರು, ಭಾಳ ಆಲೋಚನೆಯಿಂದ ಮತವನ್ನು ಯಾಚನೆ ಮಾಡ್ತಾರೆ. ಮತ್ತು ಕೆಲವೊಂದು ಬೇರೆ ಬೇರೆ ವಿಚಾರಗಳು ಆಯ್ಕೆ ಮಾಡುವಾಗ ವರಿಷ್ಠದಿರ್ಬೋದು, ಅದು ವರಿಷ್ಠರ ತೀರ್ಮಾನಕ್ಕೆ ಬಿಟ್ಟಂಥ ವಿಚಾರಗಳು. ನಾನು ವೈಯಕ್ತಿಕವಾಗಿ ನಾವು ವರಿಷ್ಠರ ತೀರ್ಮಾನವನ್ನು ಪ್ರಶ್ನೆ ಮಾಡುವಂಥ ಅಧಿಕಾರಿಗಳು. ಯಾಕೆಂದರೆ ಖುದ್ದು ನಾನೇ ಒಬ್ಬ ಶಾಸಕನ ಸ್ಪರ್ಧೆ ಮಾಡುವಂಥ ಅವಕಾಶ ಸಿಕ್ಕಿದಾಗ ನಾನು ಕೂಡ ಅಚ್ಚರಿಯನ್ನು ಪಟ್ಟಿದ್ದೆ. ಉಡುಪಿಯಲ್ಲಿ ನೀನು ಸ್ಪರ್ಧೆ ಮಾಡಬೇಕಂದ್ರೆ ಟಿವಿಯಲ್ಲಿ ಬರುವಾಗಲೇ ನನಗೆ ಗೊತ್ತಾಯ್ತು. ನನ್ನನ್ನು ಕೂಡ ಯಾರು ಕೂಡ ಕರೆದು ನೀನು ಉಡುಪಿಯ ಕ್ಯಾಂಡಿಡೇಟ್ ಅಂತ ನಿಲ್ತಿ ಅಂತ ಕೇಳಲಿಲ್ಲ. ಪಕ್ಷ ಹೇಳಿದಾಗ ನಾವು ನಿಂತಿದ್ದೇವೆ. ನಾನು ತಮ್ಗೆ ಗೊತ್ತುಂಟು, ನಾನು ಉಡುಪಿಯಲ್ಲಿ ಯಾವುದೇ ರೀತಿಯ ಒಂದು ಬಯಕೆಯನ್ನು ಕೂಡ ಪಟ್ಟವನಲ್ಲ. ಆದರೆ ಕಾರ್ಯಕರ್ತರು, ಪಕ್ಷದ ಹಿರಿಯರು, ಮುಖಂಡರು ಎಲ್ಲ ಸೇರಿಕೊಂಡು ನನ್ನ ಕೈ ಹಿಡಿದಿದ್ದಾರೆ, ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ಮುಂದುವರಿಸ್ತೇನೆ.